ದೇವರಿಗೆ ಬಳಸುವಾಗ ನಾವು ಕೆಂಪು ಕುಂಕುಮ, ಹಾಗೆ ಅರಿಶಿನ, ಚಂದನ ಹೀಗೆಲ್ಲ ನಮಗೆಲ್ಲ ಗೊತ್ತು. ಆದರೆ ಹಸಿರು ಕುಂಕುಮವನ್ನ ಆರ್ಥಿಕ ಸಮಸ್ಯೆಗಳನ್ನ ನಿವಾರಣೆ ಮಾಡ್ಕೊಳ್ಳೋದಕ್ಕೆ, ಹಣದ ಯಾವುದೇ ಒಂದು ಮುಗ್ಗಟ್ಟನ್ನ ದೂರ ಮಾಡ್ಕೊಳ್ಳೋದಕ್ಕೆ, ಹಣಕಾಸಿನ ಒಂದು ತೊಂದರೆ, ಸಮಸ್ಯೆ, ಸಂಕಷ್ಟಗಳನ್ನ ದೂರ ಮಾಡ್ಕೊಳ್ಳೋದಕ್ಕೆ ಕೆಂಪು ಕುಂಕುಮದಿಂದ ಹೇಗೆ ನಾವು ಅರ್ಚನೆಯನ್ನ ಮಾಡಿ ಅದನ್ನ ಹಣೆಗೆ ಹಚ್ಕೊಳ್ತೀವೋ ಹಾಗೆ ಹಸಿರು ಕುಂಕುಮದಿಂದನೂ ಸಹ ಪರಿಹಾರವನ್ನ ಮಾಡ್ಕೊಳ್ಬಹುದು. ಪುರಾಣಗಳಲ್ಲಿ ಏನೆಲ್ಲ ಒಂದು ಉಲ್ಲೇಖ ಇರುತ್ತೋ ಅಥವಾ ಆ ಮಾಹಿತಿ ಇರುತ್ತೋ ಅದರ ಆಧಾರದ ಮೇಲೆ ನಮಗೆ ನಾವು ಒಳ್ಳೇದನ್ನ ಮಾಡ್ಕೊಳ್ಬೇಕು, ಒಂದು ಪ್ರಯತ್ನವನ್ನ ಮಾಡ್ಕೊಳ್ಬೇಕು ಅಂತ ಆಲೋಚನೆ ಮಾಡೋರೆಲ್ಲರೂ ಸಹ ಒಂದು ಭಕ್ತಿಯಿಂದನೋ, ಒಂದು ಇಷ್ಟದಿಂದನೋ, ಅಥವಾ ಒಂದು ತನ್ಮಯತೆಯಿಂದ, ಒಂದು ಶ್ರದ್ಧೆಯಿಂದ ಏನೇ ಮಾಡಿದ್ರು ಅದು ಒಳ್ಳೇದಾಗ್ಬಿಡುತ್ತೆ. ಅಂತ ಒಂದು ವಿಚಾರದಲ್ಲಿ ಕುಬೇರ ಕುಂಕುಮವನ್ನ ಬಳಸಿ ಆರ್ಥಿಕ ಸಮಸ್ಯೆ ಎಲ್ಲವನ್ನ ನಿವಾರಣೆ ಮಾಡ್ಕೊಳ್ಬಹುದು. ಎಷ್ಟೋ ಜನಕ್ಕೆ ಕೆಲಸ ಸಿಗೋದಿಲ್ಲ, ಕೆಲಸ ಸಿಕ್ಕಿದ್ರು ಉತ್ತಮ ಆದಾಯ ಇರೋದಿಲ್ಲ, ಸಾಲ ಮಾಡ್ಬಿಟ್ಟಿರ್ತಾರೆ, ಜೀವನ ಮಾಡೋದೇ ತುಂಬಾ ಕಷ್ಟ ಆಗ್ತಾ ಇರುತ್ತೆ. ಜೊತೆಗೆ ಅನ್ಕೊಂಡಿದ್ದ ಒಂದು ಕೆಲಸದಿಂದಲೂ ಸಹ ಉತ್ತಮವಾದ ಸಂಪಾದನೆ ಬರೋದಿಲ್ಲ, ಜೀವನ ಮಾಡೋದೇ ತುಂಬಾ ಕಷ್ಟ ಕಷ್ಟ ಅಂತ ಆಗ್ತಾ ಇರುತ್ತೆ. ದುರಾಸೆಯಿಂದ ಮಾಡ್ತಕ್ಕಂತಹ ಒಂದು ದುಡ್ಡನ್ನ ಸಂಪಾದನೆ ಮಾಡ್ತಕ್ಕಂತಹ ಒಂದು ವರ್ಗವಾದ್ರೆ, ದುಡ್ಡಿದ್ರೂ ಇಲ್ಲ ಅಂತ ಹೇಳೋರು ಇನ್ನೊಂದು ವರ್ಗ ಆದ್ರೆ, ದುಡ್ಡೇ ಇಲ್ಲದೆ ಜೀವನದಲ್ಲಿ ಕಷ್ಟವನ್ನ ಅನುಭವಿಸೋ ಎಷ್ಟೋ ಜನ ಇರ್ತಾರೆ. ಅಂತವರೆಲ್ಲರೂ ಸಹ ಇದನ್ನ ನಂಬಿ ಈ ಕುಬೇರ ಕುಂಕುಮದಿಂದ ಲಕ್ಷ್ಮೀ ಕುಬೇರರ ಆರಾಧನೆಯನ್ನ ಮಾಡಿಕೊಂಡಾಗ ಧನವನ್ನ ಆಕರ್ಷಣೆ ಮಾಡ್ಬೋದು. ಪ್ರತಿಯೊಬ್ಬ ಮನುಷ್ಯನಿಗೂ ಸಹ ಆರೋಗ್ಯ ಮತ್ತು ದುಡ್ಡು ಇದ್ರೇನೆ ಜೀವನ ನಡೆಯೋದು. ಅದಿಲ್ಲ ಅಂತಂದ್ರೆ ಜೀವನದ ಬೇಡವೇ ಬೇಡ ಅನ್ನೋ ಒಂದು ಮಟ್ಟಿಗೆ ಜಿಗುಪ್ಸೆಯನ್ನ ಪಡ್ಕೊಂಡ್ಬಿಟ್ಟಿರ್ತಾರೆ. ಆ ತರ ಮಾಡೋದು ಬೇಡ. ಬೇಕು ಅಂತ ಬಯಸಿದಾಗ ಪರಿಹಾರಗಳು ಸಾವಿರ ಸಾವಿರ ಇರುತ್ತೆ. ಆದ್ರೆ ಸರಿಯಾದ ಒಂದು ಮಾರ್ಗ, ಸರಿಯಾದ ಒಂದು ಪರಿಹಾರವನ್ನು ಕಂಡುಕೊಂಡಾಗ ಮಾತ್ರ, ಅದನ್ನ ನಿರಂತರವಾಗಿ ಮಾಡ್ತಾ ಹೋದಾಗ ಮಾತ್ರ ಅದರಿಂದ ಲಾಭ ಉಂಟಾಗುತ್ತೆ. ಇದನ್ನ ಮಾಡುವಾಗ ನಂಬಿಕೆ ಮತ್ತು ನಿಷ್ಠೆ ಅನ್ನೋದು ಮುಖ್ಯ. ತುಂಬಾ ಜನ ಇದನ್ನ ಆಡ್ಕೊಳ್ಬೋದು, ಈ ರೀತಿ ಮಾಡೋದ್ರಿಂದ ಧನವನ್ನ ಸಂಪಾದನೆ ಮಾಡಬಹುದಾ, ಕೆಲಸ ಮಾಡಿದ್ರೆ ತಾನೇ, ಕಷ್ಟಪಟ್ಟು ದುಡಿದ್ರೆ ತಾನೇ ಅಂತ ಅನ್ಬೋದು. ಕಷ್ಟಪಟ್ಟು ದುಡಿಯೋಕ್ಕೂ ಸಹ ಎಷ್ಟೋ ವ್ಯಕ್ತಿಗಳು ಮನಸ್ಸೇ ಮಾಡೋದಿಲ್ಲ. ಕಷ್ಟಪಟ್ಟು ದುಡಿತಾ ಇದ್ರೂ ಸಹ ಸರಿಯಾದ ಅವರ ಶ್ರಮಕ್ಕೆ ಫಲ ಸಿಗ್ತಾ ಇರೋದಿಲ್ಲ. ಆಗ ಒಂದು ವ್ಯವಸ್ಥೆನ ರೂಪಿಸ್ಕೊಳ್ಬೇಕು, ಒಂದು ಪ್ರಯತ್ನವನ್ನ ಮಾಡ್ಬೇಕು, ಒಂದು ಅಭ್ಯಾಸ ಮಾಡ್ಬೇಕು, ಒಂದು ಏನೋ ಒಂದು ನಂಬಿ ಮಾಡ್ಕೊಂಡಾಗ ನಾವ್ ಏನೇ ನಂಬಿ ಮಾಡಿದ್ರು ಅದು ಒಳ್ಳೇದಾಗುತ್ತೆ ಅನ್ನೋದು ನಮ್ಗೆಲ್ಲರಿಗೂ ಗೊತ್ತು. ಮಣ್ಣನ್ನ ಮುಟ್ಟಿ ಅದು ಹೂವು, ಈಗ ಮಣ್ಣನ್ನ ಮುಟ್ಟಿ ಕಲ್ಲನ್ನ ಮುಟ್ಟಿ ಏನೇ ಮುಟ್ಟಿ ಅದು ಪರಮಾತ್ಮನ ಕೃಪೆ ಅದು ಅಂತ ಹೇಳಿ ನಾವು ಏನು ಭಾವಿಸಿ ಅದು ಆಗೋದು. ಪುರಾಣಗಳಲ್ಲಿ ಇದೆ ಇದೆಲ್ಲವೂ ಸಹ.
ಮುಗ್ಧತೆಯಿಂದ ಏನು ಮಾಡಿದ್ರು, ತನ್ಮಯತೆಯಿಂದ ನಿಷ್ಠೆಯಿಂದ ಏನ್ ಮಾಡಿದ್ರು ಒಳ್ಳೇದಾಗುತ್ತೆ. ನಮ್ಗೆಲ್ಲ ಆ ಶಿವಪುರಾಣಗಳಲ್ಲಿ ಗೊತ್ತು, ಬೇಡ ಶಿವ ಬಿಲ್ವ ಪತ್ರದ ಮೇಲೆ ಕೂತು ಬಿಲ್ವ ಪತ್ರ ಒಂದೊಂದನ್ನು ಶಿವಲಿಂಗದ ಮೇಲೆ ಗೊತ್ತಿಲ್ಲದೆ ಹಾಕಿದಾಗ ಆತನ ಒಂದು ದುರಾಚಾರ ಅಥವಾ ಒಂದು ಕರ್ಮ, ಕೆಟ್ಟ ಕರ್ಮವೆಲ್ಲ ದೂರವಾಗಿ ಶಿವನಿಂದ ಆತ ವರವನ್ನ ಪಡಿತಾನೆ. ಅಂದ್ರೆ ನಮ್ಗೆ ಏನೂ ಗೊತ್ತಿಲ್ಲ ಅಂತಂದಾಗ ನಾವು ನಿಷ್ಠೆಯಿಂದನೋ ಮುಗ್ಧತೆಯಿಂದನೋ ಮಾಡುವಾಗ್ಲೂ ಸಹ ನಮ್ಮ ಪಾಪ ಕರ್ಮಗಳ ಕಳೆದು ಅಡೆತಡೆಗಳು ದೂರ ಆಗಿ ನಮ್ಮಲ್ಲಿರ್ತಕ್ಕಂಥ ಬ್ಲಾಕೇಜಸ್ ಎಲ್ಲ ರಿಮೂವ್ ಆಗಿ ಭಗವಂತನ ಕೃಪೆ ಆಗೋದಕ್ಕೆ ಇದೆಲ್ಲ ಒಂದೊಂದು ಮಾರ್ಗ. ಯಾವುದನ್ನು ತಳ್ಳಾಕೋದು ಅಥವಾ ಕೆಟ್ಟದಾಗಿ ಅದನ್ನ ಬಿಂಬಿಸುವಂತ ಮಾತುಗಳನ್ನ ಆಡೋದು, ಈ ರೀತಿ ಮಾಡೋದ್ರಿಂದ ಸಾಧ್ಯ ಇಲ್ಲ ಅಂತ ಅನ್ಕೊಂಡ್ರೆ ಅಥವಾ ಅಂತಹ ಮಾತುಗಳನ್ನೇ ಆಡ್ಕೊಂಡು ಕೂತ್ಕೊಂಡ್ರೆ ಏನು ಮಾಡಕ್ಕಾಗಲ್ಲ. ಒಂದು ಪ್ರಯತ್ನವನ್ನ ಮಾಡಿ. ಅನುಭವ ತುಂಬಾ ದೊಡ್ಡದು, ಆಚಾರಕ್ಕಿಂತ ಅನುಭವ ತುಂಬಾ ದೊಡ್ಡದಾಗುತ್ತೆ. ಮಾತುಗಳಿಗಿಂತ ಮಾಡಿದಾಗ ಫಲ ಶ್ರೇಷ್ಠ ಅಂತ ಅನ್ಸುತ್ತೆ. ಮಾತಾಡಿ ಸಮಯವನ್ನ ವ್ಯರ್ಥ ಮಾಡೋದಕ್ಕಿಂತ ಮಾಡಿ ಫಲವನ್ನ ಪಡಿಬಹುದು ಅಂತ ಹೇಳ್ತೀವಿ. ಮಾಡಿದ್ರೆ ತಾನೇ ಗೊತ್ತಾಗೋದು. ಹೇಗೆ ಸಮುದ್ರದಲ್ಲಿ ಸಮುದ್ರದ ಆಳಕ್ಕೆ ಹೋದಿ ನೋಡಿದಾಗ ಕಪ್ಪೆ ಚಿಪ್ಪಿನ ಒಳಗಡೆ ಮುತ್ತು, ಬೆಲೆ ಬಾಳುವಂತಹ ಮುತ್ತು ಇರ್ತಕ್ಕಂಥದ್ದು ನಮ್ಮ ಗಮನಕ್ಕೆ ಬರುತ್ತಲ್ವಾ? ಪ್ರಯತ್ನ ಪಟ್ಟಿದ್ದಕ್ಕೆ ಅಷ್ಟು ಆಳಕ್ಕೆ ಹೋಗದಾಗ ಅದನ್ನ ಕಪ್ಪೆ ಚಿಪ್ಪನ್ನ ತೆಗೆದು ನೋಡಿದಾಗ, ಅದನ್ನ ತೊಳೆದು ನೋಡಿದಾಗ್ಲೇ ಮುತ್ತು ಹೊಳೆಯುತ್ತೆ. ಅಂತಹ ಪ್ರಯತ್ನನೇ ಮಾಡಲ್ಲ, ಸಮುದ್ರದ ಆಳಕ್ಕೆ ಹೋಗಕ್ಕೆ ಭಯ ಆಗುತ್ತೆ, ಸಮುದ್ರದ ಒಳಗಡೆ ಆ ಥರದ್ದು ಇರೋದೇ ಇಲ್ಲ ಅಂತ ಹೇಳ್ಬಿಟ್ರೆ ಅದು ನಂಬುವಂತಹ ಮಾತ. ಹಾಗೇನೆ ನಾವ್ ಏನೇ ಒಂದು ಮಾಡಿದ್ರು ಮಾಡಕ್ ಹೋದಾಗ, ಆಳಕ್ಕೆ ಹೋದಾಗ ಆಳಕ್ಕೆ ಹೋದಾಗ ಅದರಿಂದ ಪ್ರಯೋಜನ ಫಲ ಜಾಸ್ತಿ. ಅಂತಹ ಮುತ್ತುಗಳು ನಮ್ಮ ಒಳಗಡೆ ಇರುತ್ತೆ. ನಮ್ಮ ನಂಬಿಕೆನ ನಮ್ಮ ದೊಡ್ಡ ಮುತ್ತು. ನಾವು ಮಾಡ್ತಾ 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 ನಾವು ಶ್ರೇಷ್ಠವಾದ ಸಂಪಾದನೆ, ಹಾಗೆ ಯಶಸ್ಸು, ಹಾಗೆ ಧೈರ್ಯ, ಸ್ಥೈರ್ಯ, ನ್ಯಾಯ, ಧರ್ಮವನ್ನ ಪಡ್ಕೊಳ್ಬೇಕು. ಈ ಕುಬೇರ ಕುಂಕುಮವನ್ನ ಹೀಗಿರುತ್ತೆ ನೋಡಿ, ಹಚ್ಚ ಹಸಿರಾಗಿ. ನಮ್ಮ ಜೀವನವು ಸಹ ಇಷ್ಟೇ ಹಚ್ಚ ಹಸಿರಾಗಿರ್ಬೇಕು ಅಂತ ಹೇಳಿ ಕುಬೇರ ಕುಂಕುಮದಿಂದ ನಾವು ಅರ್ಚನೆಯನ್ನ ಮಾಡಿದಾಗ, ಪೂಜೆಯನ್ನ ಮಾಡ್ಕೊಂಡಾಗ, ಅದನ್ನ ಹಣೆಯ ಮೇಲ್ಭಾಗದಲ್ಲಿ ಈ ರೀತಿ ಹಚ್ಕೊಂಡಾಗ ಅಥವಾ ಅನಾಹತ ವಿಶುದ್ಧಿ ಮಧ್ಯದಲ್ಲಿ ಆ ಕುಂಕುಮವನ್ನು ಹಚ್ಕೊಂಡಾಗ ನಮ್ಗಿರ್ತಕ್ಕಂಥ ಆರ್ಥಿಕ ಸಮಸ್ಯೆಗಳೆಲ್ಲವೂ ಸಹ ದೂರ ಆಗುತ್ತೆ. ಈ ಕುಬೇರ ಕುಂಕುಮ ಹಚ್ಚ ಹಸಿರಾಗಿರುತ್ತೆ, ಅದು ಬಣ್ಣದ ಏನು ಹಸಿರು ಅಂತ ಹೇಳ್ತೀವಿ, ಆದ್ರೆ ಯಾವುದೇ ಕೆಮಿಕಲ್ ಇಲ್ಲದೆ ಇರ್ತಕ್ಕಂತಹ ಕುಂಕುಮ ಅದಾಗಿರ್ಬೇಕು. ಶುದ್ಧವಾದ ಕುಂಕುಮ ದೊರಕೋದು ತುಂಬಾ ಕಷ್ಟ. ತಮಿಳ್ನಾಡಲ್ಲಿ ಮಾತ್ರ ಈ ಕುಂಕುಮ ದೊರೀತಕ್ಕಂಥದ್ದು, ಬೇರೆ ಕಡೆ ದೊರೆಯೋದು ಅಷ್ಟು ಕಷ್ಟ. ಅಥವಾ ಅದಕ್ಕೆ ಏನು ಕೆಮಿಕಲ್ ಹಾಕಿ, ಏನು ಅದಕ್ಕೆ ರಾಸಾಯನಿಕ ಪದಾರ್ಥಗಳನ್ನ ಹಾಕಿ ಮಾಡಿದ್ರೆ ಅದು ಅಲರ್ಜಿ ಉಂಟಾಗ್ತಾ ಇರುತ್ತೆ, ಬೇರೆ ಬೇರೆ ತೊಂದರೆಗಳಿಗೆ ಕಾರಣ ಆಗ್ಬಹುದು. ಅಂತಹ ಕುಂಕುಮನ ಯಾವ ಕಾರಣಕ್ಕೂ ಬಳಸಬಾರ್ದು. ಅಕಸ್ಮಾತ್ ಅದನ್ನ ನಾವು ನಾವೇ ತಯಾರು ಮಾಡ್ಕೊಳ್ಬೇಕು ಅನ್ನೋದಾದ್ರೆ ಬಿಲ್ವ ಪತ್ರೆ, ತುಳಸಿ, ಪಚ್ಚ ಕರ್ಪೂರ ಮತ್ತೆ ಜವಾದಿ ಪೌಡರ್ ಈ ತರ ಸುಗಂಧ ದ್ರವ್ಯಗಳನ್ನ ಹಾಕಿ ಇದನ್ನ ಮನೆಯಲ್ಲೇ ತಯಾರಿಸ್ಕೊಂಡು ಬಳಸ್ಕೊಳ್ಬಹುದು. ಅದನ್ನ ತಯಾರಿಸುವಾಗ ಅದಕ್ಕೆ ಶುದ್ಧತೆ ಬೇಕು, ಅದನ್ನ ತಯಾರಿಸುವಂತ ವಿಧಾನ ತಿಳ್ಕೊಂಡಿರ್ಬೇಕು. ಅಂತಹ ಒಂದು ಹಸಿರು ಬಣ್ಣದ ಕುಬೇರ ಕುಂಕುಮವನ್ನ ನಾವು ತಯಾರಿ ಮಾಡ್ಕೊಂಡು ಅಥವಾ ಶುದ್ಧವಾದ ಕುಬೇರ ಕುಂಕುಮವನ್ನ ತಗೊಂಡು ನಾವು ಭಗವಂತನಿಗೆ, ಕುಬೇರನಿಗೆ, ಮಹಾಲಕ್ಷ್ಮಿಗೆ ಅರ್ಚನೆಯನ್ನ ಮಾಡಿ ಅದನ್ನ ನಾವು ಹಚ್ಕೊಂಡಾಗ ಸಮೃದ್ಧಿಯ ಜೀವನವನ್ನ ಮಾಡಬಹುದು. ಕುಂಕುಮ, ಈ ಕುಂಕುಮ ಅದಕ್ಕೆ ಒಂದು ಕತೆ ಇದೆ. ಶಿವ ಮತ್ತು ಪಾರ್ವತಿಯರು ಇದ್ದಂತಹ ಸಂದರ್ಭದಲ್ಲಿ ಕುಬೇರರು ಆ ಜಾಗಕ್ಕೆ ಹೋದಾಗ ಆತ ಕುಬೇರ ಒಂದು ಓರೆ ನೋಟದಿಂದ ಪಾರ್ವತಿಯನ್ನ ನೋಡಿದ ಅನ್ನೋ ಒಂದು ಅನಿಸಿಕೆ ಪಾರ್ವತಿಗೆ ಉಂಟಾಗಿ ಆಕೆ ಕೋಪದಿಂದ ಅವನನ್ನ ನೋಡ್ತಾರಂತೆ. ಆಗ ಆತನ ಮೈಯೆಲ್ಲ ಉಷ್ಣತೆಯಿಂದ ಹುರಿಯಾಗಿ ಅಲ್ಲಲ್ಲಿ ಬೊಬ್ಬೆ ಬರುತ್ತೆ. ಆಗ ಕುಬೇರ ತಾನು ಕುದೃಷ್ಟಿಯಿಂದ ತಮ್ಮನ್ನ ನೋಡಲಿಲ್ಲ, ತಮ್ಮನ್ನು ತಪ್ಪಾಯ್ತು ತಮ್ಮದು ಅಂತ ಹೇಳಿ ಪರಿಪರಿಯಾಗಿ ಕೇಳ್ಕೊಂಡಾಗ ಶಿವ ಮತ್ತು ಪಾರ್ವತಿ ದೇವರು ತಮ್ಮ ಸಾತ್ವಿಕ ಅಂಶ ಅಂತ ತಂಪಿನ ಅಂಶಗಳು ಯಾವಾಗ ನಿನಗೆ ತಾಗುತ್ತೋ ಅದನ್ನ ನೀ ಬಳಸ್ತೀಯೋ ಆಗ ನಿನ್ನ ಆ ಉಷ್ಣತೆ ಅಥವಾ ಆ ತರದ ಒಂದು ಆ ಮೈಯಲ್ಲಿರ್ತಕ್ಕಂತಹ ಚರ್ಮದ ಸಮಸ್ಯೆಗಳು ನಿವಾರಣೆ ಆಗ್ಲಿ ಅಂತ ವರವನ್ನ ಕೊಡ್ತಾರಂತೆ. ಆಗ ಅಲ್ಲಿ ಒಂದು ಅದ್ಭುತ ನಡೆಯುತ್ತಂತೆ. ಶಿವನ ನೀಲಿಯ ಬಣ್ಣ ಮತ್ತು ದೇವಿಯ ಹಳದಿ ಬಣ್ಣ ಎರಡು ಒಂದಾಗಿ ಅದು ಹಸಿರು ಬಣ್ಣದಾಗಿ ಆ ಮಣ್ಣು ಒಂದುಗೂಡುತ್ತಂತೆ. ಆ ಮಣ್ಣನ್ನ ಕುಬೇರ ತನ್ನ ಮೈಗೆಲ್ಲ ಹಚ್ಕೊಂಡಾಗ, ಜೊತೆಗೆ ಅದನ್ನ ತಾನು ತಗೊಂಡು ಹೋಗಿ ಜೊತೆಲಿ ದಿನ ದಿನ ಪ್ರತಿದಿನ ಅದನ್ನ ಹಚ್ಕೊಂಡಾಗ ಆ ಸಮಸ್ಯೆ, ಚರ್ಮದ ಸಮಸ್ಯೆಗಳಿರ್ಬೋದು, ಅಲ್ಲಿ ಬಂದಿರ್ತಕ್ಕಂಥ ಬೊಬ್ಬೆ ಇರ್ಬೋದು, ಕಲೆಗಳಿರ್ಬೋದು, ಎಲ್ಲವೂ ಮಾಯವಾಗುತ್ತಂತೆ. ಇದು ಒಂದು ಪುರಾಣದ ಒಂದು ಕತೆ. ಆದ್ರೆ ಆ ರೀತಿ ನಮಗೆ ಸಿಗೋದಿಲ್ಲ. ಅದರ ಬದಲಾಗಿ ತುಳಸಿ ಮತ್ತು ಬಿಲ್ವ ಪತ್ರೆ ಶಿವನಿಗೂ ಮತ್ತು ಆ ಲಲಿತಾ ಪರಮೇಶ್ವರಿಗೆ ಇಷ್ಟವಾದಂತಹ ಈ ಎರಡನ್ನ ಒಂದು ಮಾಡಿ ಅದಕ್ಕೆ ಸುಗಂಧ ದ್ರವ್ಯಗಳನ್ನ ಬೆರೆಸಿ ಬೀಸಿ ಪುಡಿ ಮಾಡಿ ಶೋಧಿಸಿ ಅದನ್ನ ದೇವರಿಗೆ ಅರ್ಪಣೆ ಮಾಡಿ ಅದನ್ನ ಹಚ್ಕೊಳ್ಳೋದ್ರಿಂದ ಕುಬೇರನ ಆಶೀರ್ವಾದನೂ ಸಿಗುತ್ತೆ. ಅಂದ್ರೆ ಹಣಕಾಸಿನ ಸಮಸ್ಯೆವೆಲ್ಲವೂ ಸಹ ನಿವಾರಣೆ ಆಗ್ತಾ ಇರುತ್ತೆ. ಎಷ್ಟೆಲ್ಲ ದುಡ್ಡಿನ ಸಮಸ್ಯೆ ಇದೆ ಅಂತ ಅನ್ನೋರೆಲ್ಲರೂ ಸಹ ಅಂದ್ರೆ ದುರಾಸೆಯಿಂದ ಈ ಒಂದು ಪೂಜೆಯನ್ನ ಮಾಡೋದಲ್ಲ. ಇದ್ದಷ್ಟು ಇನ್ನಷ್ಟು ಬೇಕು, ಇನ್ನಷ್ಟು ಬೇಕು, ಮೋಜಿಗೆ ಅಥವಾ ಇನ್ಯಾವುದೋ ಕೆಟ್ಟ ಕೆಲಸಕ್ಕೆ ದುಡ್ಡು ಬೇಕು ಅಂತ ಕುಬೇರ ಪೂಜೆಯನ್ನ ಮಾಡೋದಲ್ಲ. ದಿನನಿತ್ಯದ ಅಗತ್ಯಕ್ಕೆ ಬೇಕಾದ ದುಡ್ಡು ನಮಗೆ ಬೇಕು, ಅವಶ್ಯಕತೆಗೆ ಬೇಕು, ದುಡ್ಡಿಲ್ಲದೆ ಜೀವನ ನಡೆಯಲ್ಲ ಅನ್ನೋರೆಲ್ಲರೂ ಸಹ ಇದನ್ನ ನಿರಾತಂಕವಾಗಿ ಒಳ್ಳೆಯ ಭಾವನೆಯಿಂದ ದುಡಿದು ಸಂಪಾದನೆ ಮಾಡ್ಬೇಕು, ನ್ಯಾಯವಾಗಿ ಬದುಕಬೇಕು ಅನ್ನೋರೆಲ್ಲರೂ ಈ ಪೂಜೆಯನ್ನು ಮಾಡಿ ಅಷ್ಟೈಶ್ವರ್ಯವನ್ನು ಪಡ್ಕೊಳ್ಬೋದು, ಸಮೃದ್ಧಿಯನ್ನ ಪಡಿಬೋದು, ಧನ ಧಾನ್ಯವನ್ನ ಪಡಿಬೋದು. ಇದರ ಜೊತೆಗೆ ಕುಬೇರ ಮಹಾಲಕ್ಷ್ಮಿ ಮಂತ್ರವನ್ನು ಹೇಳ್ಕೊಳ್ಬೇಕು. ಇದನ್ನ ಬುಧವಾರದಲ್ಲಿ ಮಾಡ್ಬೋದು. ಕಳಶವನ್ನ ಇಟ್ಟು, ಕುಬೇರ ಲಕ್ಷ್ಮಿ ಫೋಟೋವನ್ನ ಇಟ್ಟು, ಕುಬೇರ ರಂಗೋಲಿಯನ್ನ ಹಾಕೊಂಡು, ಕುಬೇರ ಮುದ್ರೆಯನ್ನ ಮಾಡ್ಕೊಂಡು, ಕುಬೇರ ದೀಪವನ್ನ ಹಚ್ಕೊಂಡು, ಅಂದ್ರೆ ಇದೆಲ್ಲ ಅವರವರ ಶ್ರದ್ಧೆ. ಎಷ್ಟೆಷ್ಟು ನಂಬ್ತಾರೋ ಎಷ್ಟೆಷ್ಟು ಮಾಡ್ತಾರೋ ಅದು ಅವರವ್ರಿಗೆ ಬಿಟ್ಟಿರ್ತಕ್ಕಂಥದ್ದು. ಮಾಡ್ಲೇಬೇಕು ಅನ್ನೋ ಒಂದು ಇಲ್ಲ ಪದ್ಧತಿ ಅಲ್ಲ. ಮಾಡಿ ಶ್ರದ್ಧೆಯನ್ನ ಬೆಳೆಸ್ಕೊಂಡಾಗ, ಅದನ್ನ ನಂಬಿಕೆ, ಅದರಲ್ಲಿ ನಂಬಿಕೆ ಬಂದಾಗ ಆ ನಂಬಿಕೆನ ಅವರನ್ನ ಉಳಿಸುತ್ತೆ. ಇದು ಆಚಾರ ಪದ್ಧತಿ ಆದ್ರೆ ಮಾನಸಿಕ ಭಾವನೆ ಒಂದು ಒಳ್ಳೇದು. ಮಾನಸಿಕ ಭಾವನೆ ಒಳ್ಳೇದಿಟ್ಕೊಂಡು ದುಡಿಯುವಂತಹ ಒಂದು ದೊಡ್ಡ ಮನಸ್ಸನ್ನ ಮಾಡ್ಬೇಕು. ನಾನು ಯಾವಾಗ್ಲೂ ಹೇಳೋದೊಂದೇ, ನಾವು ಪ್ರಯತ್ನ ಪಡದೆ ನಮಗೆ ಯಾವ ಅದೃಷ್ಟನೂ ಬರೋದಿಲ್ಲ. ಅದೃಷ್ಟ ಬೇಕು ಅಂತಂದ್ರೆ ನಾವು ಯಾವುದೋ ಒಂದು ನಮಗೆ ಸಿಕ್ಕಿದ ಕೆಲಸವನ್ನ ಮಾಡ್ತಾ ಅದ್ರಲ್ಲಿ ಬಂದಂತ ಆದಾಯವನ್ನ ಪಡಿತಾ ಅದಕ್ಕಿಂತ ಹೆಚ್ಚಿನದನ್ನು ಬಯಸ್ತಾ ಒಳ್ಳೇದ ರೀತಿನಲ್ಲಿ ಇನ್ನೊಂದು ಮೆಟ್ಟಿಲು ಇನ್ನೊಂದು ಮೆಟ್ಟಿಲು ಮುಂದಕ್ಕೆ ಹೋಗುವಂತಹ ಅಮ್ಮನವರ ಆಶೀರ್ವಾದ, ಕುಬೇರನ ಆಶೀರ್ವಾದ ನಮಗೆ ಸಿಗ್ತಕ್ಕಂಥದ್ದು. ಇವತ್ತು ಈ ಮಟ್ಟಕ್ಕೆ ಇನ್ನೊಂದು ಮಟ್ಟಕ್ಕೆ ಇನ್ನೊಂದು ಮಟ್ಟಕ್ಕೆ ನಮ್ಮ ಜ್ಞಾನ ಅಭಿವೃದ್ಧಿ ಆಗಿ ಮುಂದಕ್ಕೆ ಹೋಗುವಂಥದ್ದು. ಅದರಲ್ಲಿ ಆರೋಗ್ಯವೂ ಸಹ ಸೇರ್ಕೊಳ್ಬೇಕು. ಈ ರೀತಿ ಮಾಡಿದಾಗ ಈ ಪೂಜೆಗೆ ಅಷ್ಟೈಶ್ವರ್ಯನ ಕೊಡ್ತಕ್ಕಂಥ ಶಕ್ತಿ ಇದೆ. ಹಾಗಾಗಿ ಪ್ರತಿಯೊಬ್ಬರು ಸಹ ಬುಧವಾರದಲ್ಲೋ ಶುಕ್ರವಾರದಲ್ಲೋ ಅಥವಾ ಆ ಕುಬೇರ ಮಹಾಲಕ್ಷ್ಮಿ ಪೂಜೆ ಅಂತ ಧನತ್ರಯೋದಶಿ ಏನಿರುತ್ತೆ ಅವತ್ತಿನ ದಿನ ಇದನ್ನ ಮಾಡಬಹುದು. ಹೆಸರು ಕಾಳನ್ನ ಇಡ್ಬೋದು, ಹಾಲನ್ನ ನೈವೇದ್ಯ ಮಾಡಬಹುದು. ಇದನ್ನ ಮಾಡಿ ಹಣಕಾಸಿನ ಸಮಸ್ಯೆಯಿಂದ ಪ್ರತಿಯೊಬ್ಬರು ಈಚೆ ಬರ್ಬೋದು. ಮಾಡಿ ನೋಡಿ, ನೀವು ಮಾಡಿ ಕುಂಕುಮವನ್ನ ಹಚ್ಕೊಂಡು ನೀವು ಹೊರಗಡೆ ಹೋದಾಗ್ಲೆಲ್ಲ ಕುಂಕುಮವನ್ನ ಹಚ್ಕೊಂಡು ಹೊರಗಡೆ ಹೋಗಿ ನಿಮಗೆ ಆ ಒಂದು ಭಾವ ಬರದೇ ಇದ್ರೆ ಕೇಳಿ, ಒಂದು ರೀತಿಯ ಶಕ್ತಿ ಒಳಗಡೆ ಹುಮ್ಮಸ್ಸು ಖಂಡಿತ ಸಾಧ್ಯ ಆಗುತ್ತೆ. ಇದು ನಮ್ಮಲ್ಲೂ ಸಿಗುತ್ತೆ. ಈ ತರದ ವಸ್ತುಗಳು, ಶುದ್ಧವಾದ ವಸ್ತುಗಳು ನಮ್ಮಲ್ಲೂ ಸಿಗುತ್ತೆ. ಯಾರಿಗಾದ್ರೂ ಬೇಕಾಗಿದೆ ಖಂಡಿತ ತಗೊಳ್ಬಹುದು. ಮತ್ತೆ ರಾಸಾಯನಿಕ ಪದಾರ್ಥಗಳಿರ್ತಕ್ಕಂಥದ್ದು, ಕಡಿಮೆ ಬೆಲೆನಲ್ಲಿರ್ತಕ್ಕಂಥದ್ದು ಯಾವ ಕಾರಣಕ್ಕೂ ಯಾವ ಪೂಜಾ ಸಾಮಗ್ರಿಗಳನ್ನ ತಗೊಳ್ಬೇಡಿ. ಏನಾದ್ರೂ ಪೂಜೆಗೆ ಬಳಸ್ತೀವಿ ಅನ್ನೋದಾದ್ರೆ ಅದರಿಂದ ಒಳ್ಳೇದಾಗ್ಬೇಕು, ಯಾವ ರೀತಿಯ ದೇಹಕ್ಕೂ ಹಾನಿ ಆಗ್ಬಾರ್ದು. ಪೂಜೆ ಮಾಡ್ಬೇಕಾದ್ರೆ ಆ ದೇವರು ಇದ್ದಾರೆ ಅಂತ ಭಾವದಿಂದ ಮಾಡುವಾಗ ಶುದ್ಧವಾದ ಸರಿಯಾದ ರೀತಿ ಒಳ್ಳೆಯ ದರದಲ್ಲಿರ್ತಕ್ಕಂಥದ್ದನ್ನು ಖರೀದಿ ಮಾಡಿ ಮಾಡ್ಕೊಳ್ಬೇಕಾಗುತ್ತೆ. ಸೊ ಅಶುದ್ಧವಾದ ಅಥವಾ ರಾಸಾಯನಿಕ ಪದಾರ್ಥಗಳಿರ್ತಕ್ಕಂತಹ ವಸ್ತುಗಳನ್ನ ತಗೊಂಡು ನಾವು ಮಾಡಿದ್ವಿ ಏನು ಫಲ ಬಂದಿಲ್ವಲ್ಲ ಅಂತ ಅನ್ಕೊಳ್ಳೋದು ಬೇಡ. ಅಥವಾ ಅದನ್ನ ಬಳಸೋದ್ರಿಂದ ಹಚ್ಕೊಳ್ಳೋದ್ರಿಂದ ತೊಂದರೆಗಳಾಗಿ ಮತ್ತಷ್ಟು ಕಷ್ಟವನ್ನು ಅನುಭವಿಸಿ ಮತ್ತಷ್ಟು ದುಡ್ಡನ್ನ ಕಳ್ಕೊಳ್ಳೋದು ಬೇಡ. ಮಾಡೋದಾದ್ರೆ ಒಳ್ಳೆ ರೀತಿನಲ್ಲಿ ಮಾಡ್ಬೇಕು. ಇಲ್ಲ ಅಂತಂದ್ರೆ ಮಾಡದೆ ಅವರವರ ಪಾಡಿಗೆ ಅವ್ರವ್ರಿಗೆ ಬಂದಿದ್ದನ್ನ ಅನುಭವಿಸ್ತಾ ಜೀವನವನ್ನ ಮಾಡೋದು ಒಳ್ಳೇದು. ಖರೀದಿ ಮಾಡೋದಾದ್ರೆ ಒಳ್ಳೆಯ ಕಡೆ ಖರೀದಿ ಮಾಡ್ಕೊಳ್ಳಿ, ಒಳ್ಳೇದನ್ನೇ ಶುದ್ಧವಾದದ್ದನ್ನೇ ಬೆಲೆ ಬಾಳುವಂಥದ್ದನ್ನೇ ತಗೊಂಡು ಮಾಡಿಕೊಂಡು ಒಳ್ಳೆಯ ಸಮೃದ್ಧಿಯ ಜೀವನವನ್ನ ಮಾಡಬಹುದು.